ಹೊಸ ಕಾರುಗಳ ಉತ್ಪಾದನೆ ಮುಂಚೂಣಿ ಸಾಧಿಸ್ತಾ ಇರುವ ಭಾರತದಲ್ಲಿ ವಿದೇಶಿ ಕಾರುಗಳ ಅಬ್ಬರ ಹೆಚ್ಚುತ್ತಾ ಇದೆ. ಕಾರು ಉತ್ಪಾದನೆ ಸದ್ಯ ಜಾಗತಿಕವಾಗಿ ಮೂರನೇ ಸ್ಥಾನದಲ್ಲಿರುವ ಭಾರತದಲ್ಲಿ ಹಲವು ಕಾರು ಕಂಪನಿಗಳು ಎಂಟ್ರಿ ನೀಡ್ತಾ ಇವೆ. ಹೊಸ ಕಾರು ಕಂಪನಿಗಳ ಆಗಮನದ ಜೊತೆ ಭಾರತವನ್ನ ತೊರೆದಿದ್ದ ಫೋರ್ಡ್ ಕೂಡ ಇದೀಗ ರೀ ಎಂಟ್ರಿ ಸುಳಿವು ನೀಡಿದೆ. ಹೌದು, ಭಾರತದಲ್ಲಿ ಸದ್ಯ ಕಾರುಗಳ ಉತ್ಪಾದನೆ ಮತ್ತು ಮಾರಾಟವನ್ನ ಸಂಪೂರ್ಣವಾಗಿ ಸ್ಥಗಿತಗೊಳಿಸಿರುವ ಫೋರ್ಡ್ ಕಂಪನಿ ಭಾರತಕ್ಕೆ ಮರಳಿ ಬರ್ತಿದೆ ಎನ್ನಲಾಗಿದೆ. ಹೊಸ ಯೋಜನೆಯೊಂದಿಗೆ ಭಾರತದಲ್ಲಿ ಮತ್ತೆ ಸಂಚಲನ ಮೂಡಿಸುವ ತವಕದಲ್ಲಿದ್ದು ಭರ್ಜರಿ ಎಂಟ್ರಿ ನೀಡುವ ಸಿದ್ಧತೆಯಲ್ಲಿದೆ. ಮಧ್ಯಮ ಕ್ರಮಾಂಕದ ಕಾರುಗಳ ಮೂಲಕ ಭಾರತದಲ್ಲಿ ಭಾರಿ ಬೇಡಿಕೆ ಹೊಂದಿದ್ದ ಫೋರ್ಡ್ ಕಂಪನಿ ಕಳೆದ ಕೆಲ ವರ್ಷಗಳಿಂದ ತೀವ್ರ ಪೈಪೋಟಿ ಎದುರಿಸಿತ್ತು. ತೀವ್ರ ಪೈಪೋಟಿ ಪರಿಣಾಮ ಸತತ ನಷ್ಟ ಅನುಭವಿಸಿದ ಫೋರ್ಡ್ ಕಂಪನಿ ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ನಲ್ಲಿ ಅಧಿಕೃತವಾಗಿ ಭಾರತದಲ್ಲಿ ಕಾರು ಉತ್ಪಾದನೆ ಮತ್ತು ಮಾರಾಟವನ್ನ ಸ್ಥಗಿತಗೊಳಿಸಿತ್ತು. ಆದರೆ ಬದಲಾದ ಮಾರುಕಟ್ಟೆ ಸನ್ನಿವೇಶದಲ್ಲಿ ಇದೀಗ ಭಾರತಕ್ಕೆ ಮರಳಿ ಬರ್ತಾಗಿದೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಸದ್ಯ ಹಲವಾರು ಜನಪ್ರಿಯ ಕಾರುಗಳೊಂದಿಗೆ ಭರ್ಜರಿ ಬೇಡಿಕೆ ಪಡೆದುಕೊಳ್ತಿರುವ ಫೋರ್ಡ್ ಕಂಪನಿ ಭಾರತದಲ್ಲಿ ಮಾತ್ರ ಕಳಪೆ ಮಾರಾಟ ಹೊಂದಿತ್ತು. ಭಾರತದಲ್ಲಿ ಎಂಡೀವರ್ ಹೊರತುಪಡಿಸಿ ಉಳಿದ ಕಾರುಗಳ ಬೇಡಿಕೆಯಲ್ಲಿ ತೀವ್ರ ಕುಸಿತ ಅನುಭವಿಸಿತ್ತು. ಹೀಗಾಗಿ ಫೋರ್ಡ್ ಇದೀಗ ಹೊಸ ಯೋಜನೆ ಅಡಿ ಎಂಡೀವರ್ ಮಾದರಿಯನ್ನ ಮರುಬಿಡುಗಡೆ ಮಾಡಬಹುದಾಗಿದೆ. ದೇಶೀಯ ಮಾರುಕಟ್ಟೆಯಲ್ಲಿನ ಕಾರು ಮಾರಾಟದಲ್ಲಿ ಈ ಹಿಂದೆ ಕೇವಲ ಒಂದು ಪಾಯಿಂಟ್ ಏಳು ಸೊನ್ನೆ ಪರ್ಸೆಂಟ್ನಷ್ಟು ಮಾರಾಟ ಪಾಲು ಹೊಂದಿದ್ದ ಫೋರ್ಡ್ ಕಂಪನಿ ಹಲವಾರು ಮಾರುಕಟ್ಟೆ ಸುಧಾರಣಾ ಕ್ರಮಗಳನ್ನ ಕೈಗೊಂಡಿತ್ತು. ಆದರೂ ಗ್ರಾಹಕರ ಬೇಡಿಕೆಯಲ್ಲಿ ಸತತ ಹಿನ್ನಡೆ ಅನುಭವಿಸಿದ್ದ ಫೋರ್ಡ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಧಿಕೃತವಾಗಿ ಕಾರು ಮಾರಾಟವನ್ನ ಸ್ಥಗಿತ ಮಾಡಿತ್ತು. ಭಾರತದಲ್ಲಿ ಒಟ್ಟು ಎರಡು ಉತ್ಪಾದನಾ ಘಟಕಗಳನ್ನ ಹೊಂದಿದ್ದ ಫೋರ್ಡ್ ಗುಜರಾತ್ನಲ್ಲಿರುವ ಸನಂದ ಘಟಕವನ್ನ ಈಗಾಗಲೇ ಟಾಟಾ ಮೋಟಾರ್ಸ್ ಕಂಪನಿಗೆ ಮಾರಾಟ ಮಾಡಿದೆ. ಮತ್ತೊಂದು ಕಾರು ಉತ್ಪಾದನಾ ಘಟಕವು ಚೆನ್ನೈನಲ್ಲಿದ್ದು, ಇದರಲ್ಲಿ ಸದ್ಯ ಸೀಮಿತ ಸಂಖ್ಯೆಯ ರಫ್ತು ಕಾರು ಮಾದರಿಗಳನ್ನ ಮಾತ್ರ ಉತ್ಪಾದನೆ ಕೈಗೊಳ್ಳಲಾಗ್ತಿದೆ. ಆದರೆ ಹೊಸ ವರದಿಗಳ ಪ್ರಕಾರ ಫೋರ್ಡ್ ಕಂಪನಿ ಎಂಡೀವರ್ ಎಸ್ಯುವಿಯನ್ನ ಹೊಸ ರೂಪದಲ್ಲಿ ಸಿಬಿಯು ಯೂನಿಟ್ ಆಗಿ ಮಾರಾಟ ಮಾಡಬಹುದಾಗಿದೆ. ಹೊಸ ಎಂಡೀವರ್ ಮಾದರಿಯು ಈ ಹಿಂದಿನ ಟರ್ಬೋ ಡೀಸೆಲ್ ಎಂಜಿನ್ ಬದಲಾಗಿ ಸ್ಟ್ರಾಂಗ್ ಹೈಬ್ರಿಡ್ ಮತ್ತು ಎಲೆಕ್ಟ್ರಿಕ್ ಆವೃತ್ತಿಯಲ್ಲಿ ಮರಳಿ ಬಿಡುಗಡೆಯಾಗುವ ಸಾಧ್ಯತೆಗಳಿವೆ. ಇದರೊಂದಿಗೆ ಫೋರ್ಡ್ ಕಂಪನಿಯು ಉತ್ತಮ ಆದಾಯದ ನಿರೀಕ್ಷೆಯಲ್ಲಿದ್ದು, ಇದಕ್ಕಾಗಿ ವಿವಿಧ ಹಂತದ ಮಾರುಕಟ್ಟೆ ಅಧ್ಯಯನ ನಡೆಸಲಾಗಿದೆ. ಈ ಕುರಿತಾಗಿ ಫೋರ್ಡ್ ಕಂಪನಿಯೇ ಮುಂಬರುವ ದಿನಗಳಲ್ಲಿ ಅಧಿಕೃತ ಮಾಹಿತಿ ಹಂಚಿಕೊಳ್ಳಲಿದ್ದು, ಫೋರ್ಡ್ ಅಭಿಮಾನಿಗಳಿಗೆ ಸರ್ಪ್ರೈಸ್ ನೀಡಲಿದೆ.